ಪುಟಾಣಿಗಳೇ ನಮಸ್ಕಾರ. ಕತೆ ಕೇಳಕ್ಕೆ ಬಂದ್ರೆ ಅಣ್ಣವರೇ ನಮಸ್ಕಾರ. ಕೇಳಿ, ಇವತ್ತು ಒಂದು ಮೊಲ ಮತ್ತು ನರಿ ಕತೆ ಹೇಳ್ತೀನಿ. ಒಂದು ಕಾಡಿನಲ್ಲಿ ಒಂದು ಬುದ್ಧಿವಂತ ಮೊಲ ಇತ್ತು. ಆ ಮೊಲ ಬೆಳ್ಳಗೆ ದಷ್ಟಪುಷ್ಟವಾಗಿ ತುಂಬ ನೋಡಲಿಕ್ಕೆ ಸುಂದರವಾಗಿತ್ತು. ಇದು ಆಹಾರನ ಕ್ಯಾರೆಟು, ಬೀಟ್ರೂಟು, ಆಲೂಗೆಡ್ಡೆ ಇಂಥ ಒಳ್ಳೊಳ್ಳೆ ತರಕಾರಿಗಳನ್ನ ತಿನ್ಕೊಂಡು ಜೀವನ ಮಾಡ್ತಾಯಿತ್ತು. ಒಳ್ಳೆ ತರಕಾರಿ ತಿಂದು ದಷ್ಟಪುಷ್ಟವಾಗಿತ್ತಲ್ಲ, ಈ ನರಿಗೆ ಮೊಲದ ಮೇಲೆ ಕಣ್ಣು ಬಿತ್ತು. ಇದನ್ನು ಏನಾರು ಮಾಡಿ ತಿಂದಾಕ್ಬಿಡ್ಬೇಕು ಅಂತ ಹೊಂಚಾಗ್ತಾ ಇದೆ. ಆದರೂ ಮೊಲ ಸಿಗ್ತಾ ಇಲ್ಲ ನರಿ ಕೈಗೆ. ಆಗ ಒಂದಿನ ಜಮೀನಲ್ಲಿ ಕ್ಯಾರೆಟ್ ತಿಂತಾ ಇದೆ. ಇದ್ದಕ್ಕಿದ್ದಾಗೆ ಪ್ರತ್ಯಕ್ಷವಾಗೋಯ್ತು ನರಿ, ಮೊಲದ ಮೇಲೆ ಹಟ್ಯಾಕ್ ಮಾಡಿಬಿಡ್ತು. ತಿನ್ಕತೀನಿ ಇವತ್ತು ನಿನ್ನ ಬಿಡ್ಲಾರೆ, ನೀನು ತುಂಬ ಸುಂದರವಾಗಿದೆ, ನೋಡಲಿಕ್ಕೆ ದಷ್ಟಪುಷ್ಟವಾಗಿದೆ ಅಂದ್ಬಿಟ್ಟು ಹೇಳಿ ನರಿ ಏನು ಮಾಡ್ತು, ಮೊಲದ ಮೇಲೆ ದಬ್ಬನ್ ಬಿತ್ತು. ಈ ಮೊಲ ಬುದ್ಧಿವಂತ ಮೊಲವಲ್ವ, ತಪ್ಪಿಸ್ಕೊಂಡು ಪಣ್ಣ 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 ಆರ್ತಾ ಕೂತದ. ಮೊಲ ಮುಂದಾಗೆ ನರಿ ಹಿಂದಾಗೆ ಏಳು ಜೊಚ್ಚೊತ್ತರೆ ಓಡ್ತಾ ಕೂತವ. ನರಿ ಮೊಲ ಹಿಡಿಯೋಕೆ ಹೋಯ್ತಾ ಇದೆ, ಮೊಲ ತನ್ನ ಮನೆಗೆ ಸೇರ್ಕೋತಾ ಇದೆ. ಅಂತೂ ಇಂತೂ ಮೊಲದ ಮನೆ ಸಿಕ್ತು. ಈ ಕಡೆ ಪೊಟಲ್ ನುಗ್ಗಿ ಒಳಗಡೆ ಸೇರ್ಕತು. ಮೊಲದ ಬಲ ತುಂಬ ಚಿಕ್ಕ ಗುಹೆ ಅಲ್ವೇ, ನರಿ ನುಗ್ಗಕ್ಕಾಗದೆ ಹೋಯ್ತು. ನರಿ ನುಗ್ಬೇಕಾದ್ರೆ ದೊಡ್ಡ ಪೊಟ್ರ ಬೇಕು, ನುಗ್ಗಕ್ಕಾಗದೆ ಹೋಯ್ತು. ಇದೇನು ಮಾಡ್ತು, ಕಾಯ್ಕೊಂಡು ಕೂತದ ನರಿ. ಎಷ್ಟೊತ್ತಾದರೂ ನಿನ್ನ ಹಿಡದೇ ಹಿಡಿತೀನಿ, ನಾನು ತಿಂದೇ ತಿಂತೀನಿ ಅಂತ ಕಾಯ್ಕೊಂಡು ಕೂತದ. ಇದೇನು ಮಾಡ್ತು ಮೊಲ, ನನ್ನ ಹಿಡಿದು ಬಿಡ್ತದ ನರಿಯಣ್ಣ ಅಂತ ತಿಳ್ಕೊಂಡು ಈ ಕಡೆ ಒಂದು ಪೊಟ್ರ ಮಾಡ್ಕೊಂಡು ದಾರಿ ಮಾಡ್ಕೊಂಡು ಈ ಕಡೆ ಬಾಗಲ್ಲಿ ಹೊಂಟೋಯ್ತು ಆಹಾರ ಮೇಯಕ್ಕೆ. ಆಗ ಇದ್ರ ಕಣ್ಣಿಗೆ ಬಿತ್ತು, ನರಿ ಕಣ್ಣಿಗೆ ಮೊಲ ಈ ಕಡೆ ಹೊಂಟೋಯ್ತು ಅಂತ ತಿಳ್ಕೊಂಡು, ಓಹೋ ಹಿಂಗೆ ಮಾಡಿದ್ದ ತಾಡು ಮಾಡಿಕೊಡ್ತೀನಿ ಅಂತ ತಿಳ್ಕೊಂಡು ಇದೇನು ಮಾಡ್ತು, ಈ ಕಡೆ ಪೊಟ್ರ ಕೈಕ ಕೂತ್ಕೋತು. ಮೊಲ ಬಂದು ಈ ಕಡೆ ಬಾಗಲಿ ಒಳಗೆ ತುಕ್ಕೋತು. ನರಿ ಆ ಬಾಗಲಿದ್ದರೆ ಮೊಲ ಈ ಬಾಗಲ್ಲಿ ಹೊಂಟೋಯ್ತೆ, ನರಿ ಈ ಬಾಗಲಿದ್ದರೆ ಮೊಲ ಆ ಬಾಗಲ್ಲಿ ಹೊಂಟೋಗುತ್ತೆ. ದಿನನಿತ್ಯ ಇದೇ ಕೆಲಸ ಆಯಿತು. ನರಿಗೆ ಮೊಲ ಸಿಗಲಿಲ್ಲ. ಸರಿ ಸರಿ, ಅಲ್ಲಿಗೆ ಇನ್ನೊಂದು ಕಾಡು ಬೇಕು ಬಂತು. ನರಿಯಣ್ಣ ನರಿಯಣ್ಣ ಏನು ಮಾಡ್ತಾ ಇದೀಯಾ ಅಂತ ಕೇಳ್ದು. ಈ ಬಿಲದೊಳಗಡೆ ಒಂದು ಬಿಳಿ ಮೊಲ ದಷ್ಟಪುಷ್ಟವಾಗಿದೆ, ಒಳಗಡೆ ನುಗ್ಕೊಂಡಿದೆಯಪ್ಪ, ಇದೇನು ಮಾಡ್ತು, ನಾನು ಈ ಕಡೆ ಇದ್ದರೆ ಆ ಕಡೆ ಬಾಗಲು ಹೋಯ್ತದೆ, ಆ ಕಡೆ ಕೂತ್ಕೊಂಡ್ರೆ ಈ ಕಡೆ ಬಾಗಲು ಹೋಯ್ತದೆ, 3-4 ದಿನದಿಂದ ಹಿಡಿಯೋಕೆ ಆಯ್ತಾ ಇಲ್ಲ, ಏನು ಮಾಡೋದು ಅಂತ ಯೋಚನೆ ಮಾಡ್ತಾಯಿದ್ದೀನಿ ಅಂತ ನರಿ ಬೆಕ್ಕಿಗೆ ಹೇಳ್ತು. ಆಗ ಬೆಕ್ಕು, ನರಿಯಣ್ಣ ನರಿಯಣ್ಣ, ನಾನು ನೀನು ಇಬ್ಬರೂ ಕೈ ಜೋಡಿಸಿದ್ರೆ ಆ ಮೊಲನ ಹಿಡ್ದಾಕ್ಬೋದು ಅನ್ನುತ್ತೆ. ಹೆಂಗೆ? ನಾನು ನಿನ್ನ ಜೊತೆ ಸೇರಿ ಅದನ್ನು ಮೊಲ ಹಿಡಿದ್ರೆ ನನಗರ್ಧ ಬಂದ್ಬಿಡ್ಬೇಕು, ಹಾಗಾದರೆ ನಾನು ನಿನ್ನ ಜೊತೆ ಸೇರ್ತೀನಿ, ಇಲ್ಲ ಅಂದರೆ ಸೇರಲ್ಲ ಅಂತ ಬೆಕ್ಕು ಹೇಳ್ತು. ಆಯ್ತಪ್ಪ, ಇಬ್ಬರು ಪಾರ್ಟ್ನರ್ಶಿಪ್ಪು ತಕ್ಕಳಮು, ನಿನಗರ್ಧ ನನಗರ್ಧ, ಓಕೆ ಡನ್ ಅಂದ್ಬಿಟ್ಟು ಹೇಳಿ ಒಪ್ಕೋತು. ಒಂದು ಈ ಕಡೆ ಬಾಗಿಲು ಕಾಯ್ಕ ಕೂತದೆ, ಒಂದು ಆ ಕಡೆ ಬಾಗಿಲು ಕೂತದೆ. ಈ ಕಡೆ ಬಾಗಲ್ಲಿ ನರಿ, ಆ ಕಡೆ ಬಾಗಲಲ್ಲಿ ಬೆಕ್ಕು. ಇವೆರಡು ಮಾತಾಡ್ಕಲ್ವಲ್ಲ, ಇಬ್ಬರು ಪಾರ್ಟ್ನರಾಗಿ ಆ ಬೆಕ್ಕನ್ನು ಹಿಡಿಯಮು ಅಂತ. ಇದನ್ನು ಒಳಗಡೆ ಇರುವಂಥ ಮೊಲ, ಬುದ್ಧಿವಂತ ಮೊಲ ಕೇಳಿಸ್ಕೊತು. ಓಹೋ, ಎರಡುವೋ ಪಾರ್ಟ್ನರ ಮಾಡ್ಕಲ್ಲವ, ನನ್ನ ಹಿಡ್ದಾಕ್ಬಿಡ್ತಾರೆ ಅಂತ ತಿಳ್ಕೊಂಡು ಒಂಚೂರು ಇನ್ನೊಂಚೂರು ಬಕ್ಕದ್ಬಿಟ್ಟು ಮಣ್ಣ ಒಳಗಡೆ ಗೂಡ್ನಾಗ ಹೋಗಿ ಸೇರ್ಕೊಂಡು ಕೂತ್ಕೊತು. ಆಗ ಕಾಡು ಬೆಕ್ಕು ಏನಂತು, ನರಿಯಣ್ಣ ನರಿಯಣ್ಣ, ನೀನು ಆ ಕಡೆ ಪೊಟ್ರೆಯಿಂದ ಬಾಲ ತುರ್ಕು, ಮೊಲಕ ಗೊತ್ತಾಗಲ್ಲ, ಈ ಕಡೆ ನರಿ ಬರ್ತದೆ ಅಂತ ತಿಳ್ಕೊಂಡು ಹಿಂಗೆ ಓಡ್ ಬರ್ತದೆ, ನಾನು ಈ ಕಡೆ ಕಾಯ್ಕ ಕೂತಿರ್ತೀನಿ, ಗಬಕ್ ಹಿಡ್ಕೋತೀನಿ, ಸಾಯಿಸ್ಬಿಡ್ತೀನಿ, ಆಗ ಇಬ್ಬರು ತಿನ್ಕೊಳ್ಳಮ್ಮು ಅಂತ ಬೆಕ್ಕು ಹೇಳ್ದು. ಹಾಗೆ ಆಗಲಿ ಆಗಲಿ ಅಕ್ಕ ಬೆಕ್ಕಣ್ಣ ಅಂದ್ಬಿಟ್ಟು ಹೇಳಿ ಈ ಕಡೆಯಿಂದ ಬಾಲ ತುರುಕ್ತು ನರಿ. ಒಳಗಡೆದು ಮೊಲ ಏನು ಮಾಡ್ತು ಗೊತ್ತಾ? ಸುಣ್ಣು ತಿಳಿನ ಬಾಲದ ಮೇಲೆ ಸುರಿದು ಬಿಡ್ದು. ಸುಣ್ಣು ತಿಳಿ ಬಾಲದ ಮೇಲೆ ಸುರಿದ್ರೆ ಏನಾಯಿತು? ಬಾಲ ಬೆಳ್ಳಗಾಯಿತು. ಯಾತ್ರ ಬಾಲ? ನರಿ ಬಾಲ. ಸರಿ, ಈ ಕಡೆ ಪೊಟ್ಕೊಂಡು ಈ ಕಡೆ ಬಿಡ್ತಲ್ಲ ನರಿ ಬಾಲನ, ಬಿಳಿ ಬಾಲ ನೋಡ್ದು ಇದು ಮೊಲದ ಬಾಲ ಅಂತ ತಿಳ್ಕೊಂಡು ಬಂದಿಟ್ಟಿಗೆ ಗಪ್ಕನ್ ಹಿಡ್ಕೊಂಡು ಕಚ್ಕೊಂಡು ಎಳಿತಾ ಕೂತದ. ಯಾವುದು? ಬೆಕ್ಕು. ಸರಿ, ಈ ಕಡೆ ಬಾಲ ಕೊಟ್ಬಿಟ್ಟು ನರಿ ಕೂತದೆ, ಈ ಕಡೆ ಬೆಕ್ಕು ಮೊಲದ ಬಾಲ ಅಂತ ತಿಳ್ಕೊಂಡು ಎಳಿತಾ ಕೂತದ, ಕಚ್ಚಿ ಕಚ್ಚಿ ಎಳಿತಾ ಕೂತದೆ. ಆಗ ಇದು ಮೊಲ ಏನು ಮಾಡ್ತು, ಏಯ್ ನನ್ನ ಬಾಲ ಬಿಡು, ನನ್ನ ಬಾಲ ಬಿಡು ಅಂತ ಒಳಗೆ ಸುಮ್ಮನೆ ಹೇಳ್ತಾ ಇದ. ಅದ್ರ ಬಾಲವಲ್ಲ ಅದು, ನರಿ ಬಾಲ ಹಿಡ್ಕೊಂಡಿರೋದು ಬೆಕ್ಕು. ಇದು ಬುದ್ಧಿವಂತ ಮೊಲ ನನ್ನ ಬಾಲ ಅಂತ ತಿಳ್ಕೊಂಡು ಎಳಿ ನೀನು ಜೋರಾಗಿ ಅಂತ ತಿಳ್ಕೊಂಡು ನಯ ನನ್ನ ಬಾಲ ಬಿಡು, ನನ್ನ ಬಾಲ ಬಿಡು ಅನ್ನತ್ತ. ಅದಕ್ಕೆ ಇನ್ನೂ ಇದು ಮೊಲದ ಬಾಲ ಅಂತ ಗ್ಯಾರಂಟಿ ಆಗೋಯ್ತು. ಇನ್ನೂ ಕಚ್ಕೊಂಡು ಎಳಿತಾ ಕೂತದೆ.
ಎಳೆ ಫೋರ್ಸ್ಗೆ ಬಾಲ ತುಂಡಾಗೋಯ್ತು. ಯಾತ್ರ ಬಾಲ? ನರಿ ಬಾಲ ಕಟ್ಟಾಗೋಯ್ತು. ಸರಿ, ಇದು ನೋವು ತಡೆಯೋಕ್ಕಾಗದೆ ಇದ್ದು ನರಿ ಬಂದು ಈ ಕಡೆಯಿಂದ ಈ ಕಡೆ ಬಂದು ಬೆಕ್ಕಿಗೆ ಪೈಡ್ ಪೈಡ್ ವಾಡ್ದು ಏಳು ಕಚ್ಚಾಟ ಕೆರಿಕಂಡ. ಏಳು ಕಚ್ಚಾಟ ಕೆರಿಕಂಡು, ಏಳು ಡಿಶುಮ್ ಡಿಶುಮ್ ಫೈಟಿಂಗು, ಮುಖ ಮೂತಿ ಎಲ್ಲ ಏಟು ಮಾಡ್ಕೊತು, ಕೈ ಕಾಲಿಗೆಲ್ಲ ಕುಂಟು ಮಾಡ್ಕೊತು, ಏನು ಸಿಕ್ಕಾಪಟ್ಟೆ ರಕ್ತ ಹರಿಯ ಕೆರಿಕತ್ತು, ಏಡು ಡ್ಯಾಮೇಜ್ ಆದ. ಏಡು ನಳ್ಳಾಡ್ಕೊಂಡು ನಳ್ಳಾಡ್ಕೊಂಡು ಈಗ ಮಾಡಿಬಿಟ್ಟೆಲ್ಲ ನಾನು ಬಾಲನ ಅಂತ ತಿಳ್ಕೊಂಡು ಬೈಕೊಂಡು ಅದ್ರ ಮನ್ಗೆ ಅದೋಯ್ತು, ಇದ್ರ ಮನ್ಗೆ ಇದೋಯ್ತು. ಮೊಲ ಏನು ಮಾಡ್ತು ಗೊತ್ತೇ? ಕೊನೆಗೆ ಈಚೆ ಕಡೆ ಬಂದ್ಬಿಡ್ತು. ಈಚೆ ಬಂದ್ಬಿಟ್ಟು, ಹಾಯ್, ಇಬ್ಬರು ಚೆನ್ನಾಗಿದ್ದೀರಾ ಅಂತ. ಹೆಂಗಿದೆ ಬುದ್ಧಿವಂತ ಮೊಲ? ಏಡ್ಕು ಡ್ಯಾಮೇಜ್ ಆಗಿ ನಳ್ಳಾಡ್ತಾ ಇದ್ದಾವೆ, ಅದ್ರ ಕಷ್ಟವೇ. ಅದಕ್ಕೆ ಈ ಮೊಲ ಈಚೆ ಬಂದ್ಬಿಟ್ಟು ಹಾಯ್, ಚೆನ್ನಾಗಿದ್ದಾರೆ ಇಬ್ಬರು ಅಂತ ಕೂತದ. ಕತೆ ಚೆನ್ನಾಗಿತ್ತಾ? ಸಣ್ಣ ಕತೆಗಳು ಜಲ್ದಿ ಮುಗೀತು. ಈಗ ನೀವೇನು ಮಾಡಿ, ಮೊಬೈಲ ಈಸ್ಕೊಳ್ಳಿ. ಈಸ್ಕೊಂಡು ಯೂಟ್ಯೂಬ್ ಓಪನ್ ಮಾಡ್ಕೊಂಡು ನನ್ನ ಚಾನಲ್ಗೆ ಹೋಗಿ ಕತೆ ಕೇಳಿ. ಕೇಳಿದ ಮೇಲೆ ಒಂದು ಲೈಕ್ ಕೊಟ್ಬಿಟ್ಟು ಅಪ್ಪಾಜಿಗೆ ಹೇಳಿ ಒಂದು ಕಮೆಂಟ್ ಹಾಕ್ಸಿ. ಕೊನೆಗೆ ಸಬ್ನು ತಗೊಳ್ಳಿ. ಒಳ್ಳೊಳ್ಳೆ ಕತೆಗಳು ಬರ್ತಾ ಇರ್ತವೆ. ನೋಟಿಫಿಕೇಷನ್ನು ಬಂತು ಅಂದರೆ ನಿಮಗೆ ಕತೆ ಬಂತು ಅಂತ. ಅಷ್ಟು ಮಾಡ್ತೀರಾ? ನಾಳೆ ಮತ್ತೆ ಸಿಗೋಣ. ಬಾಯ್. ಅಲ್ಲಿವರೆಗೆ ನಮಸ್ಕಾರಗಳು. ನಾಳೆ ಇನ್ನೂ ಚೆನ್ನಾಗಿರೋ ಕತೆ ಜೊತೆಯಲ್ಲಿ ಬರ್ತೀನಿ. ಮಕ್ಕಳಿಗೆ ಮಜಾ ಮಾಡಿಸ್ತೀನಿ. ಸರಿನಾ? ಓಕೆ, ಬಾಯ್. ಸಿಗೋಣ ನಾಳೆ.